ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಅಜಿತ್ ಭೂಮಿ ನಡುವೆ ಪ್ರೀತಿ ಚಿಗುರೊಡೆಯೋದ್ರ ಜೊತೆಗೆ ಇಲ್ಲಿ ಭೂಮಿ ಮತ್ತು ಅಜಿತ್ ಒಂದಾಗ್ಬಿಟ್ರ. ನಿಜವಾಗ್ಲೂ ಅಜಿತ್ ಸಾಹಿತ್ಯನ ಮರೆತು ಇಲ್ಲಿ ಭೂಮಿಯನ್ನು ಒಪ್ಕೊಂಡ್ರ. ಈ ಕಡೆ ಭೂಮಿಯನ್ನು ಅಜಿತ್ ಒಪ್ಕೊಂಡ್ರು ಅನ್ನೋಗಂತ ಇದ್ದ ಕಡೆ ಭೂಮಿ ಅಜಿತ್ನ ನಿಜವಾಗ್ಲೂ ಕೂಡ ಗಂಡನಾಗಿ ಸ್ವೀಕರಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭೂಮಿ ಅಜಿತ್ನ ತುಂಬ ಇಷ್ಟಪಡ್ತಿದ್ದಾರೆ, ಬಟ್ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಹೇಳ್ಕೊಳ್ಳೋದಕ್ಕೆ ಹಿಂಜರಿತಿದ್ದಾರೆ. ಆದರೆ ಯಾವಾಗ ಇಲ್ಲಿ ರವಿಶಂಕರ್ ಬಂದು ಅದನ್ನು ದೇವಯಾನಿ ಅವರು ಕರೆಸಿ ಇಡೀ ಮನೆ ಎಲ್ಲರ ಮುಂದೆ ತಾನು ಒಳ್ಳೆಯವಳು ಅನ್ನೋ ಥರ ಪೋಟ್ರೆ ಮಾಡಿ ಬಾ ಇಲ್ಲಿ ಭೂಮಿ ಚೆನ್ನಾಗಿರಬೇಕು ಅನ್ನೋ ಬಯಸೋದಂತಹ ಒಂದು ಒಳ್ಳೆ ಮನಸ್ಸು ತಂದು ಅನ್ನೋದನ್ನು ಅಜಿತ್ ಮುಂದೆ ಸಾಬೀತುಪಡಿಸ್ಬೇಕು ಅಂತ ಟ್ರೈ ಮಾಡಿದ ಆ ಒಂದು ಸಿಚುವೇಶನ್ ಇಲ್ಲಿ ಅಜಿತ್ ಮತ್ತು ಭೂಮಿ ನಡುವೆ ಹುಸು ತಂದು ಬದುಕು ಶುರುವಾಗೋದಕ್ಕೆ ಅವಕಾಶ ಮಾಡಿಕೊಡ್ತದೆ. ಇಲ್ಲಿ ದೇವಯಾನಿನೇ ಅಜಿತ್ ಮತ್ತು ಭೂಮಿನ ಒಂದ್ ಮಾಡೋಕೆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಅಜಿತ್ ಮನಸ್ಸನ್ನ ಗೆಲ್ಲೋಕೆ ಹೋಗಿ ಇಲ್ಲಿ ಎಡವಟ್ ಮಾಡ್ಕೊಂಡ್ಬಿಟ್ರ ದೇವಯಾನಿ ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ದೇವಯಾನಿ ರವಿಶಂಕರ್ ಅವ್ರನ್ನ ಮನೆ ಕರೆಸಿದ್ರು, ಮನೆಯವ್ರು ಎಲ್ಲರೂ ಮುಂದೆ ಭೂಮಿ ಮನೆಗೆ ಇಷ್ಟವಾದಂತಹ ಸೊಸೆ ಅನ್ನೋ ರೀತಿಯಲ್ಲೂ ಕೂಡ ಪೋಟ್ರೆ ಮಾಡಿಸಿದ್ರು. ಆದರೆ ಒಂದು ಕ್ಷಣ ಮೈ ಮರೆತರು ಅನ್ಸುತ್ತೆ. ಯಾಕಂದ್ರೆ ಅಜ್ಜಿ ಕೊಟ್ಟಂತಹ ಮಾತು ಇವತ್ತು ಇಡೀ ಮನೆ ಟ್ರಿಪ್ ಅನ್ನೋ ಹೆಸರಲ್ಲಿ ಅವರಿಬ್ಬರನ್ನ ಬಿಟ್ಟು ಮನೆಯಿಂದ ಹೋಗಿದ. ಆದರೆ ಇಲ್ಲಿ ದೇವಯಾನಿಗೆ ಖಂಡಿತ ಗೊತ್ತಿಲ್ಲ ಅಂತ ಒಂದು ಪ್ಲಾನ್ ಈ ರೀತಿ ಉಲ್ಟಾ ಹೊಡೆಯುತ್ತೆ ಅಂತ. ಅಂಜು ಜೊತೆ ಅಜಿತ್ನ ಮದುವೆ ಮಾಡಿಸ್ಬೇಕು ಅಂತ ಅನ್ಕೊಂಡಿರೋ ದೇವಯಾನಿ ಇವತ್ತು ಅಜಿತ್ ಮತ್ತೆ ಭೂಮಿಯನ್ನ ಹತ್ರ ಆಗೋದಕ್ಕೆ ಕಾರಣವಾಗ್ಬಿಟ್ಟಿದ್ದಾರೆ. ಆದರೆ ಯಾವುದೇ ರೀತಿಯ ಸುಳಿವು ಇಲ್ದಿರ್ತಕ್ಕಂಥ ದೇವಯಾನಿ ಎಲ್ಲರ ಜೊತೆ ಟ್ರಿಪ್ ಅನ್ನೋ ಹೆಸರಲ್ಲಿ ಮನೆ ಬಿಟ್ಟು ಹೋಗಿದ್ದಾಗಿದೆ. ಇದರ ನಡುವೆ ಅಜಿತ್ ಮತ್ತೆ ಭೂಮಿ ಇಬ್ಬರೇ ಮನೆಯಲ್ಲಿದ್ದಾರೆ. ಅತ್ತ ಕಡೆ ಅಮ್ಮ ಕೂಡ ಕಾಲ್ ಮಾಡಿ ನನ್ನ ಸೊಸೆ ಎಲ್ಲನ್ನೂ ಬಿಟ್ಟು ಹೋಗಬೇಡ ಅಂತ ಹೇಳ್ತಿದ್ರೆ ನೀವೇನೇ ಹೇಳುವುದು, ನನ್ನ ಹೆಂಡತಿ ಬಿಟ್ಟು ನಾನೇ ಹೋಗೋದಿಲ್ಲ ಅಂತ ಕೂಡ ಅಜಿತ್ ಹೇಳ್ತಿದ್ದಾರೆ. ಇಲ್ಲಿ ಅಜಿತ್ ಮತ್ತೆ ಭೂಮಿಗೆ ನಿಜವಾಗ್ಲೂ ಇಬ್ಬರೇ ಮನೆಯಲ್ಲಿರೋದು ನಿಜವಾಗ್ಲೂ ಕೂಡ ಇರ್ಸು ಮುರ್ಸಾಗ್ತದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೆಯವ್ರು ಯಾರೂ ಕೂಡ ಇಲ್ಲ, ಹಾಗಾಗಿ ಅವರಿಬ್ಬರೇ ಇರಬೇಕಾದಂಥ ಪರಿಸ್ಥಿತಿ ಇದೆ. ಇಲ್ಲಿ ಭೂಮಿ ಅಂತೂ ಏನು ಮಾಡಬೇಕು ಅಂತ ಗೊತ್ತಾಗದೆ ಆ ಕಡೆ ಅಡುಗೆ ಮನೆ ಈ ಕಡೆ ಹಾಲು ಅಂತ ಓಡಾಡ್ತಾ ಇದ್ರೆ ಇತ್ತ ಕಡೆ ಅಜಿತ್ ತನ್ನ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಈ ಕಡೆ ಅಡುಗೆ ಮಾಡೋಕ್ಕೆ ಹೋದಂಥ ಭೂಮಿ ಅಡುಗೆ ಮಾಡ್ತಾಳೆ. ತದನಂತರ ಹೊರಗಡೆ ಬರುವಷ್ಟರಲ್ಲಿ ಇಲ್ಲದೇ ಇರ್ತಕ್ಕಂಥ ಮೆಹಂದಿ ಅಲ್ಲಿ ಕಾಣಿಸುತ್ತೆ. ಇಲ್ಲಿ ಮೆಹಂದಿ ಸಾಹೇಬ್ರೆ, ಇಲ್ಲಿ ಮೆಹಂದಿ ಇದೆ, ನಂಗೆ ಎಷ್ಟು ಇಷ್ಟ ಗೊತ್ತಾ ಮೆಹಂದಿ ಅಂತ ಅಂದರೆ ಅಂತ ಹೇಳಿ ಭೂಮಿ ಹೇಳ್ತಿದ್ದಾಳೆ. ಜೊತೆಗೆ ಹೌದಾ, ಇದನ್ನು ಅಪ್ಪುಗೆ ಅಂತ ನಾನೇ ತಂದುಕೊಟ್ಟಿದ್ದು, ನಿನಗೂ ಬೇಕಿದ್ರೆ ತಗೋ ಹಚ್ಕೋ ಖಂಡಿತವಾಗ್ಲೂ, ಆನಂತರ ಬೇಕಿದ್ರೆ ಅಪ್ಪುಗೆ ನಾನು ತಂದು ಕೊಡ್ತೀನಿ ಅಂತ ಜೊತೆ ಹೇಳಿದಾಗ ಅದು ಸರಿನೇ ಹಚ್ಕೊಳ್ಳೋಣ, ಆದರೆ ಈ ಒಂದು ಮೆಹಂದಿ ಇರಲೇ ಇಲ್ವಲ್ಲ, ನಾನು ಆವಾಗ ಅಡುಗೆ ಮನೆಗೆ ಹೋದಾಗ ಇದು ಹೇಗೆ ಬಂತು ಅಂತ ಗೊತ್ತಾಗ್ತಿಲ್ಲ ಅಂತ ಅಂತಿರುವಷ್ಟರಲ್ಲಿ ಇಲ್ಲಿ ಅಜಿತ್ ಮಾತು ಮರೆಸ್ಬಿಡ್ತಾರೆ. ನಿಜವಾಗ್ಲೂ ಅಜಿತ್ತೇ ಭೂಮಿಗೆ ಮೆಹಂದಿ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ತಂದು ಅಲ್ಲಿಟ್ಟಿರ್ತಾರೆ. ಬಟ್ ಇಲ್ಲಿ ಭೂಮಿಗೆ ಅದು ಗೊತ್ತಾಗೋದಿಲ್ಲ. ನಿಜವಾಗ್ಲೂ ಇಂಡೈರೆಕ್ಟಾಗಿ ಇಲ್ಲಿ ಭೂಮಿಯನ್ನು ಎಷ್ಟು ಕಾಳಜಿ ಮಾಡಿ ಎಷ್ಟು ಇಷ್ಟಪಡ್ತಿದ್ದಾರೆ ಅಜಿತ್ ಅನ್ನೋದು ಗೊತ್ತಾಗುತ್ತೆ. ನಂತರ ಇಲ್ಲಿ ನೀವೇ ಹಚ್ಚು ಮೆಹಂದಿನ ಅಂತ ಹೇಳಿ ಭೂಮಿ ಹೇಳಿದಾಗ ನಾನು ಹಚ್ಚುದಾ ಅಂತ ಹೇಳ್ತಿದ್ರೆ ಹೌದು ನೀವೇ ಹಚ್ಚಿ ಅಂತ ಕೇಳ್ಕೊತಾಳೆ. ಸರಿ ಆಯಿತು ಅಂತ ಹೇಳಿ ತನಗೆ ಹೇಗೆ ಬರುತ್ತೋ ಮೆಹಂದಿನ ಆಗ ಹಚ್ತಾರೆ. ಮೆಹಂದಿ ಹಚ್ಚಾದ ನಂತರ ನಿಜವಾಗ್ಲೂ ಈ ಒಂದು ಮೆಹಂದಿ ಇರುವುದರಿಂದ ಊಟ ಮಾಡೋದು ಕಷ್ಟ ಆಗುತ್ತೆ, ಹೇಗಪ್ಪ ಊಟ ಮಾಡೋದು ಅಂತಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಮೆಹಂದಿ ಹಚ್ಚಿದ ಮೇಲೆ ಇಂಥದ್ದೇ ಒಂದು ಕೆಲಸ ಮಾಡ್ತೀಯ ಅಂತ, ಅದೇ ಕಾರಣಕ್ಕೆ ಎಲ್ಲ ಅರೇಂಜ್ಮೆಂಟ್ಸ್ಗೆ ಕೂಡ ತಯಾರೇ ಆಗಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಅಜಿತ್ ನಂತರ ಇಲ್ಲಿ ಭೂಮಿಗೆ ತಾನೇ ಊಟ ಮಾಡಿಸ್ತಾರೆ. ಊಟ ಮಾಡಿದ ನಂತರ ಅಯ್ಯೋ ನಿಮ್ಮ ಕೈಯಲ್ಲಿ ಊಟ ಮಾಡಿಬಿಟ್ಟು ನಾನು ಹೋಗ್ಬಿಟ್ಟು ವಾಮಿಟ್ ಮಾಡಿಬಿಡ್ತೀನಪ್ಪ ಹಾಗೆ ಹೀಗೆ ಅಂತ ಹೇಳಿ ವಾಮಿಟ್ ಮಾಡೋ ರೀತಿಯಲ್ಲೇ ಡ್ರಾಮಾ ಮಾಡ್ತಾರೆ ಇಲ್ಲಿ ಭೂಮಿ ಅಂತಲೇ ಹೇಳ್ಬೋದು. ನಂತರ ಇಲ್ಲಿ ಭೂಮಿ ಮತ್ತು ಅಚ್ಯುತ ಮತ್ತೆ ಇಲ್ಲಿ ಅಡುಗೆ ಮನೇಲಿರ್ತಾರೆ. ಈ ಕಡೆ ಅಚ್ಯುತ ಕೆಲಸ ಮಾಡ್ತಿರ್ತಾರೆ. ಇದರ ನಡುವೆ ಭೂಮಿ ಅಡುಗೆ ಮನೇಲಿ ಅಡುಗೆ ಮಾಡೋಕೆ ಹೋದಾಗ ಕರೆಂಟ್ ಹೋಗ್ಬಿಡುತ್ತೆ. ಕರೆಂಟ್ ಹೋದ ತಕ್ಷಣವೇ ಇಲ್ಲಿ ಭೂಮಿ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾರೆ, ಚೀರ್ಕೊಂಡ್ಬಿಡ್ತಾರೆ. ಏನಪ್ಪ ಆಯಿತು ಅಂತ ಹೇಳಿ ಅಚ್ಯುತ್ ಬರ್ತಾರೆ. ಇಲ್ಲಿ ಅಪ್ಕೊಂಡಿದ್ದೆ ನಂಗೆ ಕತ್ಲು ಅಂದರೆ ಭಯ ಸಾಹೇಬ್ರೆ ಅಂತ ಹೇಳ್ತಿದ್ರೆ, ಏನು ಇಷ್ಟು ದಿನ ನಿನ್ನ ಡೆವಿಲ್ ಎವಿಲ್ ಅಂತ ಕರೀತಾ ಇದ್ದೆ, ನಿಜವಾಗ್ಲೂ ಇವತ್ತು ಗೊತ್ತಾಯ್ತು ಒಳ್ಳೆ ಹೆಂಗೆ ಕಾಣಿಸ್ತಿದ್ಯಾ ಗೊತ್ತಾ ಎವಿಲ್ ಥರ ಹಾಗೆ ಹೀಗೆ ಅಂತ ಹೇಳಿ ಅಲ್ಲೂ ಕೂಡ ರೇಗ್ಸೋಕೆ ಮುಂದಾಗ್ಬಿಡ್ತಾರೆ. ಅಚ್ಯುತ್ ಈಗದೆಲ್ಲ ಬೇಕಾ, ಕರೆಂಟ್ ಹೋಗಿದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಸಾಹೇಬ್ರೆ ಅಂತ ಹೇಳಿ ಭೂಮಿ ಹೇಳ್ತಿದ್ರೆ ಒಂದು ನಿಮಿಷ ಇರು ಅಂತ ಹೇಳಿ ಸೆಕ್ಯೂರಿಟಿ ಗಾರ್ಡ್ಗೆ ಕಾಲ್ ಮಾಡ್ತಾರೆ. ಕರೆಂಟ್ ಹೋಗಿದೆ, ಯು ಪಿ ಎಸ್ ಎಲ್ಲ ಯಾಕೆ ಆನ್ ಆಗ್ತಿಲ್ಲ ಅಂದಾಗ ಕೆಟ್ಟು ಹೋಗಿದೆ ಸಾಹೇಬ್ರೆ ಅಂತ ಹೇಳ್ತಾರೆ. ಆ ಕಡೆ ಕೂಡ ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ತಪ್ಪಾಗಬಾರ್ದು, ಮೊದಲು ಇದನ್ನೆಲ್ಲ ಕೂಡ ಸರಿಪಡಿಸಿ ಅಂತ ಹೇಳ್ತಾರೆ ಅಚ್ಯುತ. ನಂತರ ಈ ಕಡೆ ಏನಪ್ಪ ಮಾಡೋದು ಅಂತ ಅನ್ಕೊಂಡಿದ್ದೆ ಅಚ್ಯುತ್ ಯೋಚನೆ ಮಾಡ್ತಿದ್ದಾರೆ. ಕ್ಯಾಂಡಲ್ ತೊಗೊಳಕ್ಕೆ ಹೋದ್ರು ಭೂಮಿ ಬಿಡ್ತಿಲ್ಲ, ಭಯ ಹಾಗೆ ಹೀಗೆ ಅಂತಾರೆ. ಫೈನಲಿ ಕ್ಯಾಂಡಲ್ ತೊಗೊಂಡು ದೀಪನ ಹಚ್ಚಿ ಇಲ್ಲಿ ಭೂಮಿ ಕೈಗೆ ಕೊಡ್ತಾರೆ. ನೀವು ಕೂಡ ಇರಬೇಕು, ಇಲ್ಲ ನಂಗೆ ಭಯ ಆಗತ್ತೆ ಅಂತ ಹೇಳಿ ಭೂಮಿ ಹೇಳಿದಾಗ ಸುಮ್ಮನೆ ಇರು, ಏನೇನೋ ಮಾತಾಡ್ಬೇಡ ಅಂತ ಹೇಳಿ ಒಂದು ನಿಮಿಷ ಬರ್ತೀನಿ ಅಂತ ಹೋಗಿ ಬರುವಷ್ಟರಲ್ಲಿ ಆಲ್ರೆಡಿ ಭೂಮಿ ಹೆದ್ರೋಗಿರ್ತಾರೆ. ನಂತರ ಇಷ್ಟೊಂದೆಲ್ಲ ಹೆದರುಕೊಂಡು ಇರ್ತೀಯ ಅಂತ ಹಾಗೆ ಹೀಗೆ ಅಂತ ಅಜಿತ್ ಭೂಮಿ ಜೊತೆ ಮಾತಾಡ್ತಾರೆ. ನಂತರ ಇಬ್ಬರು ಕೂಡ ಹೀಗೆ ಅಡುಗೆ ಮಾಡ್ತಿರ್ತಾರೆ. ಇದರ ನಡುವೆ ಆಕೆಯ ಒಂದು ಕಾಲುಂಗ್ರದ ವಿಷಯ ಬರುತ್ತೆ. ನಾನು ಸತ್ ನಂತರ ಈ ಒಂದು ಕಾಲುಂಗ್ರ ಎಲ್ಲ ಹಾಕ್ಕೋಬೇಡ ಅಂತ ಎಲ್ಲ ಹೇಳುವುದಿಲ್ಲ, ಇದೆಲ್ಲ ಹೆಣ್ಮಕ್ಳಿಗೆ ಮೊದಲೇ ಬಂದಿರೋದು, ಇದು ಯಾವುದನ್ನು ಕೂಡ ತೆಗಿಬೇಡ ಅಂತ ಅಜಿತ್ ಹೇಳಿದಾಗ ಯಾಕೆ ಆ ರೀತಿ ಮಾತಾಡ್ತಿದ್ರ, ಯಾವುದೇ ಕಾರಣಕ್ಕೂ ಆ ರೀತಿ ಎಲ್ಲ ಮಾತಾಡಬೇಡಿ ಅಂತ ಹೇಳ್ತಾರೆ. ಜೊತೆಗೆ ಈ ಒಂದು ಕಾಲುಂಗ್ರ ನಿಜವಾಗ್ಲೂ ಮುತ್ತೈದೆ ಸಂಕೇತ, ಖಂಡಿತ ಯಾವುದೇ ಕಾರಣಕ್ಕೂ ಈ ಒಂದು ಕಾಲುಂಗ್ರನ ನಿಜವಾಗ್ಲೂ ನಾನು ತೆಗಿಯೋಕೆ ಸಾಧ್ಯನೇ ಇಲ್ಲ ಹಾಗೆ ಹೀಗೆ ಅಂತ ಮಾತಾಡ್ದಾಗ ಇದೇನಿದು ನಾನು ಪರ್ಮನೆಂಟ್ ಗಂಡ ಅನ್ನೋ ರೀತಿ ಮಾತಾಡ್ತಿದ್ಯಲ್ಲ ಭೂಮಿ ಅಂತ ಹೇಳಿ ಅಜಿತ್ ಕೇಳ್ತಾರೆ. ಈ ರೀತಿ ಎಲ್ಲ ಮಾತುಗಳು ಜಸ್ಟ್ ನಮ್ಮ ಮನೆಯವ್ರ ಮುಂದೆ ಮಾತ್ರ ಬರಬೇಕು, ನಾನು ನೀನು ಇದ್ದಾಗ ಇದರ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅಜಿತ್ ಹೋಗ್ಬಿಡ್ತಾರೆ. ಬಟ್ ಇಲ್ಲಿ ಭೂಮಿ ಮಾತ್ರ ನನ್ನ ಸಾಯೋ ತನಕ ಯಾವತ್ತಿದ್ರೂ ಕೂಡ ನೀವೇ ನನ್ನ ಗಂಡ, ನಿಮಗೆ ನಾನು ಒಂದು ವರ್ಷ ಕಾಂಟ್ರಾಕ್ಟ್ ಮುಗ್ದು ಹೋಗ್ಬೋದು, ಬಟ್ ಯಾವುದೇ ಕಾರಣಕ್ಕೂ ನಾನು ಮುತ್ತೈದೆ ಆಗಿರೋ ತನಕ ಈ ಕಾಲುಂಗ್ರನ ತೆಗೆಯೋದಿಲ್ಲ ಅಂತ ಹೇಳಿ ಮನಸ್ಸಲ್ಲೇ ಭೂಮಿ ಅನ್ಕೋತಾಳೆ. ನಂತರ ಆಯ್ತ ಕಡೆ ಕರೆಂಟ್ ಕೂಡ ಬರುತ್ತೆ. ನಂತರ ಇಲ್ಲಿ ಅಜಿತ್ ಮತ್ತು ಭೂಮಿ ಮತ್ತೆ ಊಟದ ವಿಷಯವಾಗಿ ಮತ್ತೆ ತರಾಟೆಗೆ ತಗೋತಾರೆ. ಈ ಕಡೆ ಏನು ಹಾಗೆ ಈಗ ಊಟ ವಾಮಿಟ್ ಮಾಡಿಬಿಡ್ತೀನಿ ಹಾಗೆ ಹಿಂಗೆ ಅಂತ ಹೇಳಿದೆ, ಹಾಗೆ ಹೀಗೆ ಅಂತ ಕೂಡ ಅಜಿತ್ ಭೂಮಿಯನ್ನು ಮತ್ತೆ ಮಾತಾಡ್ತಾರೆ. ಇದು ಎಲ್ಲದರ ನಡುವೆ ನಿಮಗೆ ನಿಜವಾಗ್ಲೂ ಕೂಡ ಸಾಹಿತ್ಯ ಅನ್ನೋರು ಮತ್ತೆ ನಿಮ್ಮ ಬದುಕಲ್ಲಿ ವಾಪಸ್ ಬರಬೇಕು. ಬೇಕಿದ್ರೆ ದೇವ್ರ ಹತ್ರ ನಾನು ದೇವ್ರ ಪ್ರತ್ಯಕ್ಷ ಆದರೆ ಏನು ಕೇಳ್ಕೊತೀನಿ ಗೊತ್ತಾ? ನನ್ನ ಪ್ರಾಣ ತಗೊಂಡು ಸಾಹಿತ್ಯ ಅವರನ್ನು ಮತ್ತೆ ವಾಪಸ್ ಕಳಿಸು ತಂದೆ ಅಂತ ಕೇಳ್ಕೊತೀನಿ ಅಂತ ಭೂಮಿ ಹೇಳಿದಾಗ ಇಲ್ಲಿ ಅಜಿತ್ ಏನು ಮಾತಾಡ್ತಿದ್ಯಾ, ಸಾಹಿತ್ಯ ಎಷ್ಟು ಅಮೂಲ್ಯನೋ ಅಷ್ಟೇ ಅಮೂಲ್ಯನೇ ನನಗೆ ಅಂತ ಹೇಳ್ತಾರೆ. ಈ ಒಂದು ಮಾತು ಸಾಕು ಭೂಮಿನ ಎಷ್ಟು ಇಷ್ಟಪಡ್ತಿದ್ದಾರೆ ಅಜಿತ್ ಅಂತ ತಿಳಿಯೋದಕ್ಕೆ. ನಂತರ ಇಲ್ಲಿ ಭೂಮಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು ಅಂತ ಕೇಳ್ತಿದ್ದಾರೆ. ನಾನು ಏನು ಮಾತಾಡ್ತಿದ್ದೀನಿ, ಸರಿಯಾಗಿ ಮಾತಾಡ್ತಿದ್ದೀನಲ್ವ? ನಾನು ಏನು ಹೇಳೋಕೆ ಟ್ರೈ ಮಾಡಿದೆ ಅಂದರೆ ನಿಮ್ಮ ಲಕ್ಷ್ಮಕ್ಕಂಗೆ ಮತ್ತು ನಿಮ್ಮಮ್ಮಂಗೆ ನೀನು ಅಮೂಲ್ಯ, ಅದಕ್ಕೋಸ್ಕರ ಈ ರೀತಿಯೆಲ್ಲ ಹೇಳಬೇಡ ಅಂತ ಹೇಳೋಕೆ ಟ್ರೈ ಮಾಡಿದೆ ಅಷ್ಟೇ ಅಂತ ಹೇಳಿ ಅಜಿತ್ತನ ಹೇಳಿದ ಅರ್ಥವನ್ನೇ ಬೇರೆ ಮಾಡಿಬಿಡ್ತಾರೆ ಭೂಮಿ ಮುಂದೆ. ಆದರೆ ಭೂಮಿನ ನಿಜವಾಗ್ಲೂ ಅಜಿತ್ ತುಂಬ ಕಾಳಜಿ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಬಟ್ ಅದನ್ನು ಯಾವುದೇ ಕಾರಣಕ್ಕೂ ಇಲ್ಲಿ ಅಜಿತ್ ತೋರಿಸ್ಕೋತಿಲ್ಲ. ತದನಂತರ ಇದೇನಪ್ಪ ಇದು, ನಾನು ಇನ್ಸ್ಪೆಕ್ಟರ್ ಆಗಿದ್ದೀನಿ, ಇನ್ಸ್ಪೆಕ್ಟರ್ ಆಗಿದ್ಕೊಂಡು ಅಮ್ಮವ್ರ ಗಂಡನ ಥರ ನಿಂಗೆ ಊಟ ಮಾಡಿಸ್ಕೊಂಡು ಇಲ್ಲೇ ನಿಂತಿದ್ದಾನಲ್ಲ, ನಿಜ ಹೇಳಬೇಕು ಅಂದರೆ ನಂಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ, ಏನು ಮಾಡ್ತಿದ್ದೆ ನಾನು, ಖಡಕ್ ಇನ್ಸ್ಪೆಕ್ಟರ್ ಆಗಿರಬೇಕು, ಇನ್ಸ್ಪೆಕ್ಟರ್ ಈ ರೀತಿ ಎಲ್ಲ ಮಾಡೋದಾ ಹಾಗೆ ಹಿಂಗೆ ಅಂತ ಹೇಳಿ ಅಜಿತ್ ಮತ್ತು ಭೂಮಿ ಮತ್ತೇನೆ ತಡ್ಕಾಡ್ಕೊಂಡು ಜಗಳ ಮಾಡ್ಕೋತಾರೆ. ನಂತರ ಇಲ್ಲಿ ಕರೆಂಟ್ ಹೋಗಿರ್ಬೇಕಿದ್ರೆ ಇಲ್ಲಿ ಇಡೀ ಮನೇನ ಕ್ಯಾಂಡಲಿಂದ ಶೃಂಗಾರಗೊಳಿಸಿರ್ತಾರೆ, ಸಿಂಗಾರಗೊಳಿಸಿರ್ತಾರೆ ಇಲ್ಲಿ ಅಜಿತ್ ಅಂತ ಹೇಳ್ಬೋದು. ಇಡೀ ಮನೆ ಕ್ಯಾಂಡಲ್ನಿಂದ ಅಲಂಕಾರ ಆಗಿರೋದು ನೋಡಿದ್ದೆ ಇಲ್ಲಿ ಭೂಮಿ ತುಂಬಾ ಖುಷಿ ಪಟ್ಟಿರ್ತಾಳೆ. ವಾವ್ ಸೂಪರ್ ಹಾಗೆ ಹಿಂಗೆ ಅಂತ. ಹೌದೌದು, ಕಷ್ಟ ಪಟ್ಕೊಂಡು ಸೊಂಟ ನೋಯಿಸ್ಕೊಂಡು ನಾನು ಇಡೀ ಒಂದು ಮನೇನ ಕ್ಯಾಂಡಲ್ನಿಂದ ಅಲಂಕಾರಗೊಳಿಸಿದ್ರೆ ವಾವ್ ಸೂಪರ್ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟು ವಾವ್ ಅಂತ ಮಜಾ ಮಾಡ್ತಿದ್ಯಾ ಊಟ ಮಾಡಿಕೊಂಡು ಅಂತೆಲ್ಲ ಇಬ್ಬರು ಕೂಡ ಜಗಳ ಮಾಡ್ಕೊಂಡಿರ್ತಾರೆ. ಹೀಗೆ ಇಬ್ಬರ ಜಗಳದಲ್ಲೂ ಕೂಡ ಪ್ರೀತಿ ಇದೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ಇದು ಎಲ್ಲದರ ನಡುವೆ ಇಬ್ಬರು ಕೂಡ ಒಂದಾಗ್ತಾರೆ. ಈ ಕಡೆ ದೇವಯಾನಿ ಏನೋ ಅಂದ್ಕೊಂಡು ಇನ್ನೇನೋ ಮಾಡೋಕ್ಕೆ ಹೋಗಿ ಅವರಿಬ್ಬರನ್ನ ಹತ್ರ ಮಾಡೇ ಬಿಡ್ತಾರೆ. ಇತ್ತ ಕಡೆ ದೇವಯಾನಿ ಎಲ್ಲರೂ ಕೂಡ ಟ್ರಿಪ್ಗೆ ಹೋಗಿದ್ರೆ ಅಜಿತ್ ಮತ್ತು ಭೂಮಿ ಮೇಲೆ ಇಬ್ಬರೇ ಇರಬೇಕಿದ್ರೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇದೆಯಾ? ಹಾಗಿದ್ರೆ ಭೂಮಿ ಕತ್ತಿಯನ್ನು ಅಲ್ಲೇ ಇಟ್ಕೊಂಡು ಇಲ್ಲಿ ಕತೆ ಮಾಡೋದಕ್ಕೆ ಸಿದ್ಧವಾಗ್ತಾರೆ. ಏನಾಗುತ್ತೆ, ಏನಾಯಿತು, ಇದು ಎಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿ.